ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ತುಂಗಭದ್ರಾ ಜಲಾಶಯ ನಿರ್ಮಾಣ ಆಗಿ 80 ವರ್ಷಗಳಾಗಿದೆ. ಜಲಾಶಯ ನಿರ್ಮಾಣದಲ್ಲೇನೆ ಜಲಾಶಯಕ್ಕೆ 33 ಗೇಟ್ಗಳನ್ನು ಅಳವಡಿಸಲಾಗಿದೆ. ಒಂದೊಂದು ಗೇಟು ಇವತ್ತು 48 ಟನ್ ತೂಕ ಬರುತ್ತೆ. ಅಂದ್ರೆ 1560 ಟನ್ ವರೆಗೆ ಕೂಡ ಇವತ್ತಿನ 33 ಗೇಟ್ಗಳ ತೂಕ ಇದೆ. ಅಂದ್ರೆ 80 ವರ್ಷ ಆದ್ರೂ ಕೂಡ ಗೇಟ್ಗಳ ಬಗ್ಗೆ ಚಿಂತನೆ ಮಾಡಿಲ್ಲ ಸರ್ಕಾರಗಳು. ಇವತ್ತು ಹಿಂದಿನ ವರ್ಷ ಒಂದು ಗೇಟ್ ಕಟ್ಟಾಗಿಬಿಡ್ತು. ಇಮಿಡಿಯೇಟ್ ಆಗಿ ತೊಂದರೆ ಆಯ್ತು, ಇನ್ನು ಒಂದ್ ಬೆಳೆ ಹೋಗ್ಬಿಡ್ತು ಅಂತ ನಾವು ಬಯಸ್ರಾಗ್ಬಿಟ್ಟಿದ್ವಿ. ಆದ್ರೆ ಯಾವುದೋ ಒಂದು ಪರಿಸ್ಥಿತಿಯಿಂದ ಯಾರ ಕಣ್ಣಯ್ಯ ಅಂತಕ್ಕಂಥ ಇಂಜಿನಿಯರ್ ಜಿಂದಾಲ್ ಒಂದು ಪರಿಸ್ಥಿತಿಗಳು ಎಲ್ಲ ಕಲ್ತು ಒಂದು ವಾರದಾಗ ಅಳವಡಿಸೋದಕ್ಕಾಗಿ ಮತ್ತೆ ಎರಡು ವೇಳೆ ಬರೋ ಪರಿಸ್ಥಿತಿ ಆಯ್ತು. ಆದ್ರೆ ಯಾಕೆ ಎಚ್ಚೆತ್ತುಕೊಳ್ತಿಲ್ಲ ಸರ್ಕಾರ? ಕಾವೇರಿ ಕೃಷ್ಣ ಕೊಟ್ಟಂತ ಒಂದು ಅನುಕೂಲತೆಗಳು ತುಂಗಭದ್ರನ್ನ ಯಾಕೆ ನೀವು ಇದು ಮಾಡ್ತಿದ್ದೀರಿ? ಇವತ್ತು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ 3 ರಾಜ್ಯಗಳು 8 ಜಿಲ್ಲೆಗೆ ನೀರು ಕೊಡ್ತಕ್ಕಂಥ ನಮ್ಮ ಜಲಾಶಯ ಇವತ್ತು 12.5 ಲಕ್ಷ ಎಕರೆ ಈ ನೀರಾವರಿ ಕೊಡ್ತಿದೀವಿ ನಮ್ಮ ನೀರಾವರಿಗೆ. ಮತ್ತು ಹೊಳೆಗೆ ಇವತ್ತಿನ ಏನಾಗ್ತದೇವ 3.5 ಲಕ್ಷ ಎಕರೆ ಇವತ್ತಿನ ಕೆಸಿ ಕೆನಾಲ್ ಜಲಾಶಯದ ಮುಖಾಂತರ ಕೊಡ್ತಾ ಇದೀವಿ ರೈತರಿಗೆ. ಅಂದ್ರೆ ಇಷ್ಟರ 16.5 ಲಕ್ಷ ಎಕರೆಗೆ ನೀರು ಕೊಡ್ತಕ್ಕಂಥ ತುಂಗಭದ್ರಾ ಜಲಾಶಯದ ಬಗ್ಗೆ ಎಷ್ಟೊಂದು ತಾತ್ಸಾರ ಮಾಡ್ತದೆ ನೀವು. ಒಂದು ಬೆಳೆ ಹೋದ್ರೆ ಈ ಭಾಗದ ಆರ್ಥಿಕತೆ ಏನಾಗುತ್ತೆ? ಈ ಬೆಳೆ ಆರ್ಥಿಕತೆಯಿಂದಲೇ ಇವತ್ತು ಸರ್ಕಾರಕ್ಕೆ ನಿಮ್ಗೆಲ್ಲ ಅಷ್ಟೊಂದು ಆರ್ಥಿಕತೆ ಬರ್ತಾ ಇರೋದು. ಒಂದ್ ವೇಳೆ ನಮ್ಮದೇ ನೀರಾವರಿ ಇಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ತಾರೆ ಸರ್ಕಾರ? ಅವತ್ತಿ vijayanagara ಸಾಮ್ರಾಜ್ಯ ಆಳಿರ್ತಕ್ಕಂಥ ನಾಡಿದು, ಇಲ್ಲಿ ಆಗಿರ್ತಕ್ಕಂಥ ಆರ್ಥಿಕತೆಯಿಂದನೇ ಕರ್ನಾಟಕ ಸರ್ಕಾರ ನಡೀತಾ ಐತೆ. ಅದ್ರ ಬಗ್ಗೆ ಗಮನ ಹರಿಸಿ ತಕ್ಷಣ ಇವತ್ತೇನು ಗೇಟ್ಗಳು ಅದಾವ, ಕೇವಲ ಅದನ್ನ ಗೇಟ್ಗಳು ಚೆಕ್ ಮಾಡ್ತಕ್ಕಂಥ ವಿಚಾರ ಅಲ್ಲ. ಆ ಗೇಟ್ಗಳು ಏನಿದಾವೆ ಎಲ್ಲ ಕಲ್ತು 2 ಕೋಟಿ ರೂಪಾಯಿ ಬೀಳುತ್ತೆ ಒಂದ್ ಗೇಟ್. 33 ಗೇಟ್ ಮಾಡ್ಸೋದು ಆಗಲ್ಲ ನಿಮ್ ಕರ್ನಾಟಕ ಸರ್ಕಾರದಾಗಲಿ ಆಂಧ್ರ ಸರ್ಕಾರ. ಇವತ್ತಿನ ಇಲ್ಲಿ ನಮ್ದು ಏನು ಮೈನಿಂಗ್ ಫಂಡ್ ಏನೈತೆ 20-30 ಸಾವಿರ ಕೋಟಿ ಇವತ್ತು ಖಜಾನೆ ಕೊಳಿತಾ ಐತೆ. ಅಂದ್ರೆ ಈ ಎಲ್ಲಿ ಕೊಳಿತಾ ಇರ್ತಕ್ಕಂಥ ಖಜಾನೆನ ನೀವೇನೋ ಬೇರೆ ಬೇರೆ ವಿಧಗಳಿಗೆ ನೀವು ಬಳಸಬೇಕಾಗಿ ಮಾಡಿದ್ರೆ, ಆದ್ರೆ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ತುಂಗಭದ್ರಾ ಜಲಾಶಯಕ್ಕೂ ಯಾಕೆ ಉಪಯೋಗಿಸ್ತಾ ಇಲ್ಲ? ತಕ್ಷಣ ಏನಾದ್ರೂ ಅದ್ರ ಉಪಯೋಗಿಸಿ 33 ಗೇಟ್ಗಳ ನೂತನವಾಗಿ ನಿರ್ಮಾಣ ಮಾಡದೆ ಹೋದ್ರೆ ರೈತರಿಂದ ಉಗ್ರ ಪ್ರತಿಭಟನೆ ಅನುಭವಿಸಬೇಕಾಗುತ್ತೆ. ಇದು ರೈತರಿಂದ ಕೊಡ್ತಕ್ಕಂಥ ಎಚ್ಚರಿಕೆ ಮಾತು. ತುಂಗಭದ್ರಾ ರೈತ ಸಂಘ ಪುರುಷೋತ್ತಮಗೌಡ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.